ವೀಕ್ಷಕರೇ, ಕಲ್ಪತರು ನಾಡು ತುಮಕೂರು ಜಿಲ್ಲೆ ರಾಜ್ಯದಲ್ಲಿ ಅತಿದೊಡ್ಡ ಎರಡನೇ ಜಿಲ್ಲೆ. ಒಟ್ಟು ಹನ್ನೊಂದು ವಿಧಾನಸಭಾ ಕ್ಷೇತ್ರ ಹೊಂದಿರುವ ಈ ಜಿಲ್ಲೆಯಲ್ಲಿ ಕೆಲ ದಿನಗಳಿಂದ ರಾಷ್ಟ್ರೀಯ ಪಕ್ಷ ಬಿಜೆಪಿಯ ಜಿಲ್ಲಾ ಸಾರಥ್ಯ ವಹಿಸೋದು ಯಾರು ಅನ್ನೋ ಜಿಜ್ಞಾಸೆ ಕಾರ್ಯಕರ್ತರಲ್ಲಿ ಮನೆ ಮಾಡಿಕೂತಿದೆ. ಅದಕ್ಕೆ ಕಾರಣಗಳು ಹಲವಾರು. ಈಗಾಗಲೇ ಜಿಲ್ಲಾ ಬಿಜೆಪಿಯಲ್ಲಿ ಬಣ ರಾಜಕಾರಣ ಇರೋದನ್ನ ಯಾರೂ ಕೂಡ ಅಲ್ಲಗಳೆಯುವಂತಿಲ್ಲ. ಒಂದೆಡೆ ಮಾಜಿ ಸಚಿವರಾದ ಸೊಗಡು ಶಿವಣ್ಣ, ಮಾಧುಸ್ವಾಮಿ ನೇತೃತ್ವದ ಒಂದು ಬಣವಾದರೆ, ಮತ್ತೊಂದು ಕಡೆ ಬಿಎಸ್ ಯಡಿಯೂರಪ್ಪ ಅನುಯಾಯಿಗಳಾದ ನಗರ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್, ಮಾಜಿ ಸಂಸದ ಜಿಎಸ್ ಬಸವರಾಜ್ ಹಾಗೂ ಹಾಲಿ ಬಿಜೆಪಿ ಅಧ್ಯಕ್ಷ ರವಿ ಹೆಬ್ಬಾಕ ಇರುವ ಟೀಮ್ ಒಂದು ಕಡೆ. ಇದೆಲ್ಲದರ ನಡುವೆ ಶಾಸಕ ಸುರೇಶ್ ಗೌಡ ಯಾವ ಕಡೆ ಇಲ್ಲದೆ ಎಲ್ಲ ಕಡೆಯೂ ನಾನು ಸಲ್ಲುವ ಮನುಷ್ಯ, ನಾನು ಪಕ್ಷಕ್ಕೆ ರಾಯಲ್ ಅನ್ನುವಂತ ಮತ್ತೊಂದು ಬಣ. ಇವ್ರ ನಡುವೆ ತಟಸ್ಥ ಬಣ ಒಂದಿದೆ. ನಾವು ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಆರ್ ಎಸ್ ಎಸ್ ಹಾಗೂ ಬಿಜೆಪಿ ಪಕ್ಷದ ನಿಷ್ಠಾವಂತರು ಅಂತ ತೆರೆಮರೆಯ ಕಸರತ್ತು ನಡೆಸುವ ಮತ್ತೊಂದು ಬಣವಿದ್ದು, ಈ ಬಣಗಳ ನಡುವೆ ಇನ್ನೊಂದು ವಿಶೇಷ ತಂಡವಿದೆ. ಅದನ್ನ ಗಾಳಿ ಬಂದ ಕಡೆ ತೂರ್ಕೋ ಅನ್ನುವಂಥ ಬಣ. ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ ಅನ್ನುವಂಥ ಮನಸ್ಥಿತಿ ಇರುವಂತಹ ಒಂದಷ್ಟು ಜನರ ಬಣವೂ ಇದೆ. ಇದೆಲ್ಲ ಇಕ್ಕಟ್ಟು ಹಾಗೂ ಬಿಕ್ಕಟ್ಟು ನೇರವಾಗಿ ಜಿಲ್ಲಾಧ್ಯಕ್ಷರ ನೇಮಕ ಮಾಡಲು ಅಡ್ಡಗಾಲಾಗಿ ಕುಳಿತಿದ್ದು, ಈ ಬೆಳವಣಿಗೆ ವರಿಷ್ಠರಿಗೂ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಹಾಗಾಗಿ ಅಧ್ಯಕ್ಷರ ನೇಮಕಾತಿ ವಿಳಂಬವಾಗ್ತಾ ಇದೆ. ಈ ಬಣಗಳ ನಡುವೆ ಜಿಲ್ಲಾಧ್ಯಕ್ಷರಾಗಲು ಕೆಲ ಮಾನದಂಡಗಳು ಕೂಡ ಪ್ರಮುಖ ಅನ್ನೋದು ಕೂಡ ಅಷ್ಟೇ ವಾಸ್ತವ ಹಾಗೂ ಸತ್ಯದ ಸಂಗತಿ. ಯಾರು ಜಿಲ್ಲಾಧ್ಯಕ್ಷರಾಗ್ತಾರೋ ಅವರಿಗೆ ಜಾತಿ ಬಲ ಬೇಕು, ದುಡ್ಡಿನ ತೈಲ ದೊಡ್ಡದಿರಬೇಕು, ಜೊತೆಗೆ ಎಲ್ಲರ ಜೊತೆ ಸಾಮರಸ್ಯದಿಂದ ಇದ್ದು ಸಮರ್ಥ ನಾಯಕತ್ವ ಹೊಂದಿರುವ ವ್ಯಕ್ತಿ ಬೇಕು. ಏನ್ ಮಾಡುವುದು ಅದು ಇದ್ದೋರಿಗೆ, ಅಂದ್ರೆ ವ್ಯಕ್ತಿತ್ವ ಇರೋರ್ಗೆ ಜಾತಿ ಹಣ ಬಲ ಇರಲ್ಲ, ಜಾತಿ ಹಣ ಬಲ ಇರೋರ್ಗೆ ಪಕ್ಷ ಸಂಘಟನೆ ವ್ಯಕ್ತಿತ್ವ ಇರಲ್ಲ. ಒಟ್ಟಾರೆ ಎಲ್ಲ ಇದೆ ಇಲ್ಲಗಳ ನಡುವೆ ಅಂತಿಮವಾಗಿ ಅಧ್ಯಕ್ಷರ ನೇಮಕ ಆಗಲೇಬೇಕಿದೆ. ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತಿ ಚುನಾವಣೆಗೆ ಪಕ್ಷ ಸಜ್ಜುಗೊಳಿಸಬೇಕಿದೆ. ಇದರ ಜೊತೆಗೆ ಜೆಡಿಎಸ್ ಪಕ್ಷದ ಜೊತೆ ಮೈತ್ರಿ ಬೇರೆ, ಇದನ್ನ ಕೂಡ ನಿಭಾಯಿಸುವ ಛಾತಿ ಇರುವ ವ್ಯಕ್ತಿ ಪಕ್ಷಕ್ಕೆ ಬೇಕಾಗಿದೆ. ಹಾಲಿ ಅಧ್ಯಕ್ಷ ರವಿ ಹೆಬ್ಬಾಕಗೆ ಅಧ್ಯಕ್ಷ ಹುದ್ದೆ ಸಾಕಾಗಿದ್ದು ಅವರು ಅಪ್ಗ್ರೇಡ್ ಆಗಲು ಬಯಸುತ್ತಿದ್ದಾರೆ. ಅಂದ್ರೆ ಗುಬ್ಬಿ ಕ್ಷೇತ್ರದ ಮೇಲೆ ಕಣ್ಣಿಟ್ಟು ಕೂತು ಎಂಎಲ್ಎ ಟಿಕೆಟ್ ನಿರೀಕ್ಷೆಯಲ್ಲಿದ್ದಾರೆ. ಸದ್ಯಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ಹುದ್ದೆಯ ಮುಂಚೂಣಿಯ ರೇಸ್ನಲ್ಲಿ ಕೇಳಿ ಬರುತ್ತಿರುವ ಹೆಸರು ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್. ಇವರು ಒಪ್ಪೋದು ಡೌಟು. ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ ಇವರು ಕೂಡ ಒಲ್ಲದ ಮನಸ್ಸಿನಲ್ಲಿದ್ದಾರೆ. ಉಳಿದಂತೆ ಹಾಲಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ಕೂಡ ನನಗೆ ಕೂಡ ಆ ಹುದ್ದೆ ಮೇಲೆ ಆಸಕ್ತಿ ಕಡಿಮೆ ಆಗಿದೆ ಅನ್ನುವಂಥ ಸ್ಥಿತಿಯಲ್ಲಿದ್ದಾರೆ. ಇನ್ನು ಸ್ಫೂರ್ತಿ ಡೆವಲಪರ್ಸ್ ಮಾಲೀಕ ಲೇಔಟ್ ಚಿದಾನಂದ್, ತಿಪಟೂರಿನ ಶಂಕರಪ್ಪ, ತುಮಕೂರು ನಗರದ ಮಾಜಿ ನಗರ ಅಧ್ಯಕ್ಷ ಹನುಮಂತರಾಜು, ಸಿದ್ಧಗಂಗಾ ಆಸ್ಪತ್ರೆಯ ಡಾಕ್ಟರ್ ಪರಮೇಶ್ವರ್ ಹಾಗೂ ಅಲ್ಪಕಾಲ ಅಧ್ಯಕ್ಷರಾಗಿದ್ದ ಮಾಜಿ ಜಿಲ್ಲಾಧ್ಯಕ್ಷ ಲಕ್ಷ್ಮೀಶ್ ಹಾಗೂ ಹಾಲಿ ಒಬಿಸಿ ಜಿಲ್ಲಾಧ್ಯಕ್ಷ ವೇದಮೂರ್ತಿ ಜೊತೆಗೆ ರುದ್ರೇಶ್ ಹೆಸರುಗಳು ಕೇಳಿ ಬರ್ತಾ ಇದ್ದು, ಯಾರೂ ಕೂಡ ನಾವು ಆಕಾಂಕ್ಷಿಗಳು ಅಂತ ಹೇಳೋ ಧೈರ್ಯ ಮಾಡ್ತಾ ಇಲ್ಲ. ಕಾರಣ ಒಂದ್ ವೇಳೆ ಆಗದೇ ಇದ್ರೆ ಮುಖಭಂಗವಾದೀತು ಅನ್ನೋ ಭಯ. ಹಾಗಾಗಿ ಈ ಬಿಜೆಪಿ ಜಿಲ್ಲಾಧ್ಯಕ್ಷರ ಹುದ್ದೆ ಅನ್ನೋದು ದೊಡ್ಡ ಕದನ ಕುತೂಹಲ ಹುಟ್ಟು ಹಾಕಿರುವುದಂತೂ ಸತ್ಯ. ಇನ್ನು ಜಿಲ್ಲೆಯನ್ನ ಎರಡು ವಿಭಾಗಗಳಾಗಿ ವಿಂಗಡಿಸಿಕೊಂಡಿರುವ ಬಿಜೆಪಿಯವರು ಮಧುಗಿರಿ ಭಾಗಕ್ಕೆ ಯಾರನ್ನ ಅಧ್ಯಕ್ಷರನ್ನಾಗಿ ತರ್ತಾರೆ ಅನ್ನೋದು ಕೂಡ ಇನ್ನು ಸ್ಪಷ್ಟವಾಗಿಲ್ಲ.
ಜಿಲ್ಲಾ ಬಿಜೆಪಿ ಸಾರಥ್ಯವನ್ನ ವರಿಷ್ಠರು ಅದ್ಯಾರಿಗೆ ನೀಡ್ತಾರೆ, ಅವರ ಕೃಪಾ ಕಟಾಕ್ಷ ಯಾರ ಮೇಲಿದೆ ಅನ್ನೋದು ಸದ್ಯಕ್ಕೆ ಉಳಿದಿರುವ ಮಿಲಿಯನ್ ಡಾಲರ್ ಪ್ರಶ್ನೆ. Bureau report, Belagere news.